ಸ್ನೇಹಿತರೆ ನಮಸ್ಕಾರ. ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಮೊನ್ನೆ ಬಜೆಟ್ ಅಧಿವೇಶನದ ಕೊನೆಯ ದಿನದಲ್ಲಿ ಈ ಒಂದು ಹನಿ ಟ್ರ್ಯಾಪ್ ವಿಷಯದ ನಡುವೆ ಕೂಡ ಈ ಶಾಸಕರು ಮತ್ತು ಮಂತ್ರಿಗಳ ಒಂದು ಗೌರವಧನ ಮತ್ತು ಭತ್ಯೆಯನ್ನ ಹೇರಿಸ್ತಕ್ಕಂತಹ ವಿಧೇಯಕವನ್ನ ಕರ್ನಾಟಕದ ವಿಧಾನಸಭೆಯಲ್ಲಿ ಮಂಡನೆ ಮಾಡಿ ಅಂಗೀಕಾರವನ್ನ ಪಡೆದುಕೊಳ್ಳಲಾಗಿದೆ. ಪ್ರತಿಯೊಂದು ವಿಷಯಕ್ಕೂ ವಿರೋಧವನ್ನ ವ್ಯಕ್ತಪಡಿಸ್ತಕ್ಕಂತಹ ಈ ವಿರೋಧ ಪಕ್ಷದ ನಾಯಕರು ಈ ಒಂದು ಮಸೂದೆಗೆ ಯಾವುದೇ ಒಂದು ವಿರೋಧವನ್ನ ವ್ಯಕ್ತಪಡಿಸದೆ ಎಲ್ಲರೂ ಸೇರಿ ಈ ಒಂದು ವಿಧೇಯಕಕ್ಕೆ ಸಹಮತವನ್ನ ವ್ಯಕ್ತಪಡಿಸಿ ಅಂಗೀಕಾರವನ್ನ ಪಡೆದುಕೊಂಡಿದ್ದಾರೆ. ನೋಡಿ, ಯಾವುದೇ ಒಂದು ಮಸೂದೆ ಅದು ಕಾಯ್ದೆಯಾಗಿ ಜಾರಿಗೆ ಬರಬೇಕಪ್ಪ ಅಂದ್ರೆ ಅದು ಸಚಿವ ಸಂಪುಟದಲ್ಲಿ ಸುದೀರ್ಘವಾಗಿ ಚರ್ಚೆಗೆ ಒಳಪಟ್ಟು ಉಭಯ ಮಂಡಲದ ಉಭಯ ಸದನಗಳಲ್ಲಿ ಅದನ್ನ ಅಂಗೀಕಾರವನ್ನ ಪಡೆದುಕೊಂಡು ನಂತರ ರಾಜ್ಯಪಾಲರ ಅಂಕಿತಕ್ಕೆ ಕಳಿಸಲಾಗುತ್ತದೆ. ರಾಜ್ಯಪಾಲರು ಅಂಕಿತ ಹಾಕಿದ ನಂತರ ಅದನ್ನ ಅಧಿಸೂಚನೆ ಹೊರಡಿಸುವ ಮೂಲಕ ಕಾಯ್ದೆಯಾಗಿ ಹೊರಹೊಮ್ಮುತ್ತೆ. ಇರ್ಲಿ, ಈ ಒಂದು ಮಂತ್ರಿಗಳ ಮತ್ತು ಶಾಸಕರ ಸಂಬಳವನ್ನ ಹೆಚ್ಚಿಗೆ ಮಾಡಿರುವುದರಿಂದ ನಮ್ಮ ಕರ್ನಾಟಕದ ಬೊಕ್ಕಸಕ್ಕೆ 62 ಕೋಟಿ ರೂಪಾಯಿ, ಬರೋಬ್ಬರಿ 62 ಕೋಟಿ ರೂಪಾಯಿ ನಷ್ಟ ಆಗುತ್ತೆ. ಈ ಒಂದು ಸಂದರ್ಭದಲ್ಲಿ ಒಂದು ಮಾತು ಹೇಳ್ಬೇಕು. ಏನಪ್ಪಾ ಅಂದ್ರೆ, ಬೆಂಗಳೂರಲ್ಲಿ 3 ತಿಂಗಳ ಹಿಂದೆ ವಿಪರೀತವಾದಂತಹ ಚಳಿ ಇತ್ತು. ಇಂತಹ ಮೈ ಕೊರೆತಕ್ಕಂತಹ ಚಳಿಯಲ್ಲಿ ಕೂಡ ರಾಜ್ಯದ ನಾನಾ ಮೂಲೆಗಳಿಂದ ಅಂಗನವಾಡಿ ಕಾರ್ಯಕರ್ತೆಯರು ಬೆಂಗಳೂರಿಗೆ ಬಂದಿದ್ರು. ಅಂಗನವಾಡಿ ಕಾರ್ಯಕರ್ತರಿಗೆ 15,000 ರೂಪಾಯಿ ಮತ್ತು ಅವರ ಸಹಾಯಕರಿಗೆ 10,000 ರೂಪಾಯಿ ಗೌರವಧನವನ್ನ ಕೊಡುವುದಾಗಿ ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿತ್ತು. ಆದ್ರೆ ಈ ಸರ್ಕಾರ ಅಧಿಕಾರಕ್ಕೆ ಬಂದು 2ರಿಂದ 3 ವರ್ಷ ಕಳೆದರೂ ಕೂಡ ಈ ವಿಷಯದ ಬಗ್ಗೆ ಚಕಾರ ಎತ್ತುತ್ತಾ ಇಲ್ಲ. ಇದರಿಂದ ಅಸಮಾಧಾನಗೊಂಡಂತಹ ಅಂಗನವಾಡಿ ಕಾರ್ಯಕರ್ತರು ಬೆಂಗಳೂರಿಗೆ ಬಂದಿದ್ರು. ಬೆಂಗಳೂರಿಗೆ ಬಂದು ಅಲ್ಲಿನ ಫ್ರೀಡಂ ಪಾರ್ಕ್ನಲ್ಲಿ ಧರಣಿ ಕೂತ್ಕೊಳ್ತಾರೆ, ತಾವೇ ಆಯ್ಕೆ ಮಾಡಿದಂತಹ ಸರ್ಕಾರದ ವಿರುದ್ಧ. ಅಲ್ಲಿಗೆ ಬಂದಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅವರಿಗೆ ಸಮಾಧಾನವಂತ ಮಾತುಗಳನ್ನ ಹೇಳ್ತಾ ಮೂಗಿಗೆ ತುಪ್ಪ ಸವರುವಂತಹ ಕೆಲಸವನ್ನ ಮಾಡಿ ಅವರಿಗೆ ಮತ್ತೆ ಊರಿಗೆ ಕಟ್ ಕಳಿಸ್ತಾರೆ. ಇರ್ಲಿ, ಈ ಶಾಸಕರು ಮತ್ತು ಮಂತ್ರಿಗಳ ಸಂಬಳವನ್ನ ಅಥವಾ ಗೌರವ ಧನವನ್ನ ಭತ್ಯೆಯನ್ನ ಏರಿಕೆ ಮಾಡಿದ್ದು ಸ್ವಲ್ಪ ಮನಸ್ಸಿಗೆ ಅಸಮಾಧಾನವಾಗಿದೆ.
ಯಾಕಂದ್ರೆ ಈ ಅಂಗನವಾಡಿ ಕಾರ್ಯಕರ್ತರು ಇರಬಹುದು ಅಥವಾ ಆಶಾ ಕಾರ್ಯಕರ್ತೆಯರು ಇರಬಹುದು, ಇವರು ಸರ್ಕಾರದ ಪ್ರತಿಯೊಂದು ಕೆಲಸವನ್ನ ಆಯಾ ಊರಿನಲ್ಲಿ ಅಥವಾ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಒಂದು ಯೋಜನೆಯ ಇರಬಹುದು ಅಥವಾ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಒಂದು ವಿಷಯವನ್ನ ಜನರಿಗೆ ತಲುಪಿಸ್ತಕ್ಕಂತಹ ಕೆಲಸವನ್ನ ಬಿಸಿಲು, ಮಳೆ, ಚಳಿ ಎಂದೇ ಆ ಊರಿನಲ್ಲಿ ತಿರುಗಾಡಿ ಪ್ರತಿಯೊಬ್ಬರಿಗೂ ವಿಷಯನ್ನ ಮುಟ್ಟಿಸ್ತಕ್ಕಂತಹ ಕೆಲಸವನ್ನ ಈ ಒಂದು ಆಶಾ ಕಾರ್ಯಕರ್ತರು ಇರ್ಬೋದು, ಅಂಗನವಾಡಿ ಕಾರ್ಯಕರ್ತರು ಮಾಡ್ತಾರೆ. ಇವರು ಮಾಡ್ತಕ್ಕಂತಹ ಅರ್ಧ ಕೆಲಸವನ್ನ ಈ ಸಚಿವರು ಮತ್ತು ಶಾಸಕರು ಮಾಡೋದಿಲ್ಲ. ಹಾಗೆ ಅತಿಥಿ ಉಪನ್ಯಾಸಕರು, ಅತಿಥಿ ಶಿಕ್ಷಕರ ಅವರ ಗೌರವ ಧನವನ್ನ ಹೆಚ್ಚಿಗೆ ಮಾಡ್ತಾ ಇಲ್ಲ. ಅಲ್ಲ, 2,000 1,000 ಮಾಡಿದ್ರೆ ಅವ್ರದೇನು ಅವ್ರಿಗೆ ಯಾವ್ದಕ್ಕೂ ಸಾಲಲ್ಲ. ಅವರನ್ನ ಪರ್ಮನೆಂಟ್ ಮಾಡಿಕೊಳ್ತಕ್ಕಂತಹ ಕೆಲಸ ಆಗ್ಬೇಕಾಗಿದೆ. ಈ ಸಚಿವರಿಗೆ ಮತ್ತು ಶಾಸಕರಿಗೆ ಗೌರವಧನವನ್ನ ಹೆಚ್ಚಿಗೆ ಮಾಡಿದ್ದು ತಪ್ಪಲ್ಲ, ಆದ್ರೆ ಆ ಒಂದು ಗೌರವಧನಕ್ಕೆ ತಕ್ಕಂತೆ ಕೆಲಸವನ್ನ ಮಾಡಬೇಕಾಗಿರೋದು ಅವರ ಕರ್ತವ್ಯ. ಅವರ ಕರ್ತವ್ಯ ಏನಂದ್ರೆ ಅವರ ಒಂದು ಸಂಬಳ ಅಥವಾ ಅವರ ಗೌರವ ಭತ್ಯೆಯನ್ನು ತೆಗೆದುಕೊಳ್ತಾರಲ್ಲ, ಗೌರವಧನವನ್ನ, ಅದಕ್ಕೆ ತಕ್ಕಂತಹ ಕೆಲಸವನ್ನ ಮಾಡಿದ್ರೆ ಅವರಿಗೆ ಕೊಡೋದು ಯಾವುದೇ ತಪ್ಪಲ್ಲ. ಆದ್ರೆ ತಮ್ಮ ಕ್ಷೇತ್ರದಲ್ಲಿ ಯಾವುದೇ ಕೆಲಸವನ್ನ ಮಾಡಿರುವುದಿಲ್ಲ. ರಸ್ತೆಗಳು ಗುಂಡಿ ಬಿದ್ದಿರ್ತವ, ಯಾವುದೇ ಅಭಿವೃದ್ಧಿ ಕೆಲಸವನ್ನ ಮಾಡಿರೋದಿಲ್ಲ. ನಂತರ ಯಾರೇ ಒಬ್ರು ಸಂತ್ರಸ್ತರು ಅವರ ಮನೆಗೆ ಹೋದ್ರೆ ಯಾವುದೇ ಒಂದು ಸಹಾಯವನ್ನ ಕೇಳಿಕೊಂಡು ಅವರು ಅವರ ಮನೆಯಲ್ಲಿ ಇರೋದಿಲ್ಲ, ಕ್ಷೇತ್ರದಲ್ಲೇನೆ ಇರುವುದಿಲ್ಲ ಅವರು. ಇಂಥವ್ರಿಗೆ ಸಂಬಳ ಹೆಚ್ಚಿಗೆ ಮಾಡಿದ್ದು ಎಷ್ಟು ಸರಿ ಅನ್ನೋದು ನನ್ನ ಪ್ರಶ್ನೆ. ಪ್ರತಿಯೊಂದು ವಿಷಯದಲ್ಲಿ ಕೂಡ ಯಾವುದೇ ಯೋಜನೆ ಇರಬಹುದು, ಯಾವುದೇ ಕೆಲಸ ಇರಬಹುದು, ಪ್ರತಿಯೊಂದು ಕೆಲಸವನ್ನ ವಿರೋಧವನ್ನ ವ್ಯಕ್ತ ಮಾಡ್ತಕ್ಕಂತಹ ವಿರೋಧ ಪಕ್ಷದ ಶಾಸಕರು ಕೂಡ, ವಿರೋಧ ಪಕ್ಷದ ನಾಯಕರು ಕೂಡ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಚಕಾರವನ್ನ ಎತ್ತದೆ ಇದಕ್ಕೆ ಸಹಿ ಮಾಡಿ ಸಹಮತವನ್ನ ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ಶಾಸಕರು ಅವರು ಇರ್ತಾರಲ್ಲಪ್ಪ, ಅವ್ರಿಗೂ ಬೇಕಲ್ಲ. ಹಂಗಾಗಿ ಕೇಂದ್ರ ಇರ್ಬೋದು ಅಥವಾ ರಾಜ್ಯ ಮಟ್ಟದಲ್ಲಿ ಎಲ್ಲಾ ಒಂದು ರಾಜಕೀಯ ಪಕ್ಷಗಳಲ್ಲಿ ಸಹಮತವನ್ನು ವ್ಯಕ್ತಪಡಿಸ್ತಕ್ಕಂತ ವಿಷಯ ಯಾವ್ದಾದ್ರು ಇತ್ತಪ್ಪ ಅಂದ್ರೆ ಈ ಸಚಿವರ ಮತ್ತು ಮಂತ್ರಿಗಳ ಗೌರವಧನವನ್ನ ಹೆಚ್ಚಿಗೆ ಮಾಡೋದರ ವಿಷಯದಲ್ಲಿ ಮಾತ್ರ ಅವರು ಸಹಮತವನ್ನ ವ್ಯಕ್ತಪಡಿಸ್ತಾರೆ. ಉಳಿದೆಲ್ಲ ವಿಷಯದಲ್ಲಿ ಸರ್ಕಾರಕ್ಕೆ ಸಹಾಯ ಮಾಡೋದಿಲ್ಲ. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಈ ಒಂದು ಸದನದಲ್ಲಿ ನಡೀತಕ್ಕಂತಹ ಯಾವುದೇ ಚರ್ಚೆಯ ಬಗ್ಗೆ, ಚರ್ಚೆಯ ವಿಷಯವನ್ನ ಬಿಟ್ಟು ಬೇರೆ ವಿಷಯದ ಬಗ್ಗೆ ಮಾತಾಡೋದು, ಆ ಸದನಕ್ಕೆ ಒಂದು ಅಡ್ಡಿಯನ್ನ ಪಡಿಸ್ತಕ್ಕಂತ ಕೆಲಸ ಮಾಡ್ತಾ ಇರೋದು, ಅದರಿಂದ ಆ ಸದನದ ಅವಧಿ ಬಹಳ ಅಂದ್ರೆ ಬಹಳ ಕಡಿಮೆ ಆಗ್ತಾ ಇರೋದು ನಾವೆಲ್ಲ ಗಮನಿಸ್ತಾ ಇದೀವಿ. ಯಾವುದೇ ಒಂದು ಸೀರಿಯಸ್ ಆಗಿರ್ತಕ್ಕಂತ ಒಂದು ವಿಷಯನ್ನ ಚರ್ಚೆ ಮಾಡತಕ್ಕಂತಹ ಈ ಒಂದು ಶಾಸಕರಿರ್ಬೋದು, ಮಂತ್ರಿಯವರು ಇತ್ತೀಚೆಗೆ ಕಾಣಿಸ್ತಾ ಇಲ್ಲ.
ಸೊ ಹಾಗಾಗಿ ಇಂಥವ್ರಿಗೆ ಸಂಬಳವನ್ನ ಹೆಚ್ಚಿಗೆ ಮಾಡಿದ್ದು ಅಂದ್ರೆ ಗೌರವಧನವನ್ನ ಹೆಚ್ಚಿಗೆ ಮಾಡಿದ್ದು ಎಷ್ಟು ಸರಿ ಅನ್ನೋದು ನಮ್ಮ ಒಂದು ಪ್ರಶ್ನೆ. ಇನ್ನೊಂದೇನಪ್ಪಾ ಅಂದ್ರೆ, ಇತ್ತೀಚೆಗೆ ಏಪ್ರಿಲ್ 1ರಿಂದ ಎಲ್ಲಾ ಮೂಲಭೂತ ಬಳಕೆಯ ವಸ್ತುಗಳು, ಪ್ರತಿದಿನ ಬಳಕೆ ಮಾಡ್ತಕ್ಕಂತಹ ವಸ್ತುಗಳ ಬೆಲೆ ಏರಿಕೆಯಾಗಿರೋದು ಕೇಂದ್ರ ಇರ್ಬೋದು ಅಥವಾ ರಾಜ್ಯ ಮಟ್ಟದಲ್ಲಿ ಇರ್ಬೋದು, ಬೆಲೆ ಏರಿಕೆ ಮಾಡೋದು ಇವರಿಗೆ ಫ್ಯಾಷನ್ ಆಗಿ ಕನ್ವರ್ಟ್ ಆಗಿಬಿಟ್ಟಿದೆ. ಪ್ರತಿಯೊಂದು ವಿಷಯಕ್ಕೂ ಬೆಲೆ ಏರಿಕೆ ಮಾಡ್ತಾ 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 ಇವರು ರಾಜ್ಯದ ಜನತೆಯನ್ನ ಬೀದಿಗೆ ತರ್ತಕ್ಕಂಥ ಕೆಲಸವನ್ನ ಈ ಸರ್ಕಾರಗಳು ಮಾಡ್ತಾ ಇದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವುದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಕಾಯ್ದೆಯನ್ನ ಮಾಡ್ಬೇಕಂದ್ರೆ, ಯಾವುದೇ ಒಂದು ವಿಷಯಕ್ಕೆ ಕಾಯ್ದೆಯನ್ನ ಮಾಡ್ಬೇಕಂದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಸಮಿತಿಯನ್ನ ನೇಮಕ ಮಾಡಬೇಕು. ನೇಮಕ ಮಾಡಿದ ನಂತರ ವರದಿಯನ್ನ ತರಿಸಿ ಆಮೇಲೆ ಅದನ್ನ ಸಚಿವ ಸಂಪುಟದಲ್ಲಿ ಸುದೀರ್ಘವಾಗಿ ಚರ್ಚೆ ಮಾಡಿದ ನಂತರ ಅದು ಉಭಯ ಸದನಗಳಲ್ಲಿ ಅಂಗೀಕಾರವಾಗಿ ನಂತರ ರಾಜ್ಯಪಾಲರು ಅಥವಾ ರಾಷ್ಟ್ರಪತಿಗಳ ಅಂಗೀಕಾರವಾದ ನಂತರ ಅದು ಕಾಯ್ದೆಯಾಗಿ ಜಾರಿಗೆ ಬರುತ್ತೆ.